ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಮ್ಮ ಸಿರಿ ಹಬ್ಬ ಪ್ರಯುಕ್ತ ಇವರು ನನ್ನ ತಮ್ಮನ ಹೆಂಡತಿ, ನಮ್ಮ ದೊಡ್ಡಮ್ಮ ಅವರು, ಇವರು ನಮ್ಮ ದೊಡ್ಡಮ್ಮ ಮತ್ತು ಅಕ್ಕ. ಎಲ್ಲರೂ ಯಾಕೆ ನನ್ನ ತೋರಿಸ್ಬೇಡ, ಸುಮ್ಮನೆ ಇರು ಅಂತ ಹೇಳ್ತಾ ಇದ್ರು ನಮ್ಮ ದೊಡ್ಡಮ್ಮನ ಮಗಳು. ಮತ್ತು ಇವರು ನಮ್ಮ ಚಿಕ್ಕಪ್ಪ, ನಮ್ಮ ಅಕ್ಕ ಮತ್ತು ದೊಡ್ಡಮ್ಮ ಊಟ ಮಾಡ್ಕೊಂಡು, ಇವರು ನಮ್ಮ ಚಿಕ್ಕಮ್ಮ. ನಮ್ಮ ಮನೆಯವರು ಒಳಗಡೆ ವಡೆ ಮಾಡ್ತಾಯಿದ್ರು. ಎಲ್ರಿಗೂ ಊಟ ಕೊಡ್ತಾ ಇದ್ದೆ. ಅವ್ರು ಹೇಳ್ತಾ ಇದ್ರು, ಪೈಸಾ ಯಂತ್ರಲ್ಲಿ ಹಾಕ್ಕೊಡ್ತೀಯಾ ಅಂತ ಅಂದ್ಬಿಟ್ಟು. ನಾನು ಇಲ್ಲ, ತಟ್ಟೆಗೆನೆ ಹಾಕ್ಕೊಡ್ತೀನಿ ಅಂತ ಹೇಳ್ತಿದ್ದೆ. ನನ್ನ ತಮ್ಮನ ಹೆಂಡ್ತಿ ಬಂದರು ಏನೋ ಮಾತಾಡೋದಕ್ಕೆ ಅಂತ, ವಿಡಿಯೋ ಮಾಡ್ತಿದ್ದೆ ಅಂತ ಹೇಳ್ಬಿಟ್ಟು, ಹೋಗಕ್ಕ ನೀನು ಎಲ್ಲನೂ ವಿಡಿಯೋ ಮಾಡ್ತೀಯ ಅಂತ ವಾಪಸ್ ಹೊರಟೋದ್ರು ಅವರು. ಆ TV ಹಾಕಿದ್ರಿಂದ ಅದು ಕಾಪಿರೈಟ್ ಬರುತ್ತೆ ಅಂತ ಹೇಳ್ಬಿಟ್ಟು ನಾನು ಮ್ಯೂಟ್ ಮಾಡಿದ್ದೆ, ಪೈಸಾ ಮಾಡಿದ್ದೆ, ಏನೂ ಮಾಡಿರಲಿಲ್ಲ. ಇದು ಸ್ಯಾಟರ್ಡೆ ವ್ಲಾಗು, ಇದು ಸ್ಯಾಟರ್ಡೆ ಮತ್ತು ಸಂಡೇ vlogs ಇರುತ್ತೆ ಇದು. ಮತ್ತು ಹೀರೆಕಾಯಿ ಬೇಳೆ ಸಾಂಬಾರು ಮಾಡಿದ್ದೆ, ಅನ್ನ ರೆಡಿ ಇತ್ತು. ಮತ್ತು ಇಲ್ಲಿ ಸ್ವಲ್ಪ ಬೇಳೆ ಸಾಂಬಾರು ಮಾಡಿದ್ದೆ, ಬರೀ ಬೇಳೆ ಸಾಂಬಾರು ಅದು. ಇವಾಗ ನಾವು ದೇವಸ್ಥಾನಕ್ಕೆ ಊಟ ಎಲ್ಲ ಮಾಡಿ ರೆಡಿಯಾಗಿ, ಇವರು ನನ್ನ ತಮ್ಮನ ಹೆಂಡತಿ, ಅಂದರೆ ನಮ್ಮ ದೊಡ್ಡಮ್ಮನ ಸೊಸೆ, ಮತ್ತು ನಮ್ಮ ಚಿಕ್ಕಮ್ಮ, ನಾವು ಪಟಲಮ್ಮನ ದೇವಸ್ಥಾನಕ್ಕೆ ಅಂತೇಳಿ ಹೋಗ್ತಾ ಇದ್ವಿ. ಊಟ ಎಲ್ಲ ಮುಗಿಸಿದ್ವಿ, ಊಟ ಮಾಡಿಕೊಂಡು ಹೋಗ್ತಾ ಇದ್ವಿ ನಾವು. ಅವಾಗ ಜಸ್ಟ್ ಹಾಗೆ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡ್ವಿ. ಹೇಳ್ತಾ ಇದ್ದೆ ನೋಡಿ, ಇವ್ರು ನನ್ನ ತಮ್ಮನ ಹೆಂಡತಿ, ಇವ್ರು ನಮ್ಮ ಚಿಕ್ಕಮ್ಮ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಮತ್ತು ಇಲ್ಲಿಂದ ನಾವು ನಮ್ಮ ಮನೆಯವರು ಸ್ವಲ್ಪ ದೂರದವರೆಗೂ ಬಿಟ್ಕೊಟ್ರು. ತುಂಬ ರಶ್ ಇರೋ ಕಾರಣ ದೇವಸ್ಥಾನದ ಹತ್ರ ಕಾರ್ ಹೋಗ್ತಾ ಇರಲಿಲ್ಲ, ಸ್ವಲ್ಪ ಹಿಂದೆನೇ ನಿಲ್ಲಿಸ್ಬಿಟ್ಟು ಬಿಟ್ಬಿಟ್ಟು ಹೋದರು.
ಫುಲ್ ರಶ್ ನಡ್ಕೊಂಡು ನಟರಾಜ ಸರ್ವಿಸ್
ನಾವು 2 ಟ್ರಿಪ್ಪು ಬಿಟ್ಕೊಟ್ರು ನಮ್ಮನ್ನು, ದೊಡ್ಡಮ್ಮ ಮತ್ತು ನಮ್ಮ ಅಕ್ಕ, ನಾವು ಮತ್ತು ಇಲ್ಲಿ ನಮ್ಮ ಚಿಕ್ಕಮ್ಮ ಮತ್ತು ನನ್ನ ತಮ್ಮನ ಹೆಂಡತಿ ಹೋಗ್ತಾಯಿದ್ರು, ನಮ್ಮ ಚಿಕ್ಕಪ್ಪ ಮುಂದೆ ಹೋಗ್ತಾಯಿದ್ರು.
ಅಲ್ಲಿವರೆಗೂ ನಡ್ಕೊಂಡು ಹೋಗ್ಬೇಕು.
ನೋಡಿ ಎಷ್ಟು ದೂರದಿಂದನೇ ನಾವು ಹೋಗಬೇಕಾಗ್ತಿತ್ತು. ಇಲ್ಲೆಲ್ಲೂ ಮಧ್ಯದಲ್ಲಿ ಹೋಗೋದಕ್ಕೆ ಅವಕಾಶ ಇರಲಿಲ್ಲ. ವೆಹಿಕಲಲ್ಲಿ 2 ವೀಲರಲ್ಲಿ ಹೋಗ್ಬೋದಿತ್ತು, ಬಟ್ 4 ವೀಲರಲ್ಲಿ ಆಗ್ತಾ ಇರಲಿಲ್ಲ. ನೋಡಿ, ಜಾಯಿಂಟ್ ವೀಲ್ ಕೂಡ ಬಂದಿತ್ತು. ತುಂಬಾ ಗೇಮ್ಸ್ಗಳೆಲ್ಲ ಇತ್ತು. ಪ್ರತಿ ವರ್ಷವೂ ಇದೇ ರೀತಿಯಾಗಿ ಗೇಮ್ಸ್ಗಳೆಲ್ಲ ಬರುತ್ತೆ. ಮಕ್ಕಳು ಆಡ್ಬೋದು, ದೊಡ್ಡವರು ಕೂಡ ಆಡ್ಬೋದು. ಮಕ್ಳಿಗಂತೂ ತುಂಬಾ ವಾಟರ್ ಗೇಮ್ಸ್ ಎಲ್ಲ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ, ತುಂಬ ಖುಷಿ ಇರುತ್ತೆ. ನೋಡಿ, ನಾವು ಹೊರಟಾಗ 9:15 9:30 ಆಗಿತ್ತು. 9:30 ಆಗಿದ್ರು ಕೂಡ ಎಷ್ಟು ರಶ್ ಇದೆ, ತುಂಬಾ ಜನ ಇದ್ದಾರೆ. ತುಂಬ ಬಿಸಿಲು ಇದೆಯಲ್ಲ, ಹಾಗಾಗಿ ಎಲ್ಲ ರಾತ್ರಿನೇ ಶಾಪಿಂಗ್ ಮಾಡ್ತಾಯಿದ್ರು ಅನಿಸುತ್ತೆ. ನೋಡಿ ಎಷ್ಟು ಜನ ಇದ್ದಾರೆ ಅಂದರೆ, ನಾವು ಹಿಂದೆನೇ ವಿಡಿಯೋ ಮಾಡ್ತಾ ಇದ್ದೀನಿ, ಅಲ್ಲಿಂದನೂ ದೇವಸ್ಥಾನದವರೆಗೂ ತುಂಬ ಜನ ಇತ್ತು. ಮತ್ತು ನೋಡಿ ತುಂಬ ಜಾಯಿಂಟ್ ವೀಲು, ಗೇಮ್ಸ್ಗಳು ಯಾವಾಗಲೂ ಹೀಗೆ ತುಂಬ ಸೇರಿರುತ್ತೆ. ಅದರಲ್ಲೂ ಕೂಡ ತುಂಬ ಜನ ಆಟ ಆಡ್ತಾ ಇದ್ರು. ನೋಡಿ ಇಲ್ಲಿ ಸೈಡಲ್ಲಿ ಎಲ್ಲ ಥರದ್ದು ಬೊಂಬೆಗಳಿಂದ ಹಿಡಿದು ಪ್ರತಿಯೊಂದೂ ಬ್ಯಾಗ್ ಇರ್ಬೋದು, ಡಾಲ್ಗಳಿರ್ಬೋದು, ಪ್ರತಿಯೊಂದು ಮಾಲ್ಗಳು ಕೂಡ ಇತ್ತು.
ಮತ್ತು ಅಷ್ಟೇ ರಶ್ ಇತ್ತು. ನಾವು ಇವಾಗ ಟೆಂಪಲ್ ಹತ್ತತ್ರ ಬಂದ್ವಿ. ನೋಡಿ, ಇದೆ ಪಟಲಮ್ಮನ ದೇವಸ್ಥಾನ. ಈ ರೀತಿಯಾಗಿ ಪಟಲಮ್ಮನ ಅಲಂಕಾರ ಆಗಿತ್ತು. ನಾವು ಇವಾಗ ಒಳಗಡೆ ಹೋಗ್ತಾ ಇದ್ವಿ. ನೋಡಿ ಎಷ್ಟು ಚಂದ ಇದೆ ಅಂತೇಳಿ ನಿಮಗೆ ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೆ. ನೋಡಿ, ಮಂಗಳವಾರ ದಿನ ಇವತ್ತು ಏನು ಇಷ್ಟು ಜನನೇ ಇಲ್ಲ. ಅದೇ ಇಲ್ಲಿ ಶುಕ್ರವಾರ ಬನ್ನಿ, ಇಲ್ಲಿ ಕಾಲಿಡೋದಕ್ಕೂ ಜಾಗ ಇರಲ್ಲ, ಹಾಗಿರ್ತಾರೆ ಅಂತೇಳಿ ಹೇಳ್ತಾ ಇದ್ದೆ. ನೋಡಿ ನಿಮಗೆ ಇವತ್ತು ನೋಡಿ ಎಷ್ಟು ರಶ್ ಇದೆ ಅಂತೇಳಿ. ಇವರು ನಮ್ಮ ಚಿಕ್ಕಪ್ಪ ಮತ್ತು ಎಲ್ಲ ನಾವೊಂದು ಕ್ಲಿಪ್ಪಿಂಗ್ಸ್ನ ತಗೊತಾ ಇದ್ವಿ ದೇವಸ್ಥಾನದ ಮುಂಭಾಗದಲ್ಲಿ. ಮತ್ತು ಈಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಫುಲ್ಲು ರಶ್ ಅಂದರೆ ರಶ್ ಇದ್ದಾರೆ. ಹಾಗೆ ಒಂದು ಫೋಟೋ ಕೂಡ ತೆಕ್ಕೊಂಡೆ. ಮತ್ತು ಇವಾಗ ಒಳಗಡೆ ಬಂದ್ವಿ. ಇಲ್ಲಿ ಮರಗಳಿಗೂ ಕೂಡ ಪ್ರತಿಯೊಂದು ಕಡೆನೂ ಕೂಡ ವಿದ್ಯುತ್ ಅಲಂಕಾರ ತುಂಬ ಚೆನ್ನಾಗಿ ಮಾಡಿರ್ತಾರೆ. ದೇವಸ್ಥಾನದ ಒಳಗಡೆನೂ ಇದು ತುಂಬ ದೊಡ್ಡ ವಿಶಾಲವಾದ ಮೈದಾನ ಇದೆ. ಅಲ್ಲಿ ಈ ರೀತಿಯಾಗಿ ಅಲಂಕಾರನ ಅಲ್ಲಿ ಮರಗಳಿಗೆ ಮಾಡಿರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಪ್ರತಿಯೊಬ್ಬರೂ ವಿಡಿಯೋ ಮಾಡ್ಕೊತಾ ಇದ್ರು, ಸೆಲ್ಫಿ ತೆಕ್ಕೊತಾ ಇದ್ರು, ತುಂಬಾ ಚೆನ್ನಾಗಿತ್ತು. ಕೆಲವೊಬ್ರು ಡ್ಯಾನ್ಸ್ ಮಾಡೋರು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ರು. ನೋಡಿ ಪ್ರತಿಯೊಂದೂ ನೋಡಿ ಇಲ್ಲಿ ಸಾಂಗ್ಗೆ ತುಂಬ ಡ್ಯಾನ್ಸ್ ಮಾಡೋರು ಕೂಡ ಡ್ಯಾನ್ಸ್ ಮಾಡ್ತಾ ಇದ್ರು. ಎಷ್ಟು ಖುಷಿ ಆಗತ್ತಲ್ಲ ಇದನ್ನೆಲ್ಲ ನೋಡ್ತಾ ಇದ್ರೆ. ಮರದಲ್ಲಿ ಎಲೆಗಳಿಗೂ ಕೂಡ ಗ್ರೀನ್ ಲೈಟ್ ಹಾಕಿದ್ದಾರೆ. ಆ ಎಲೆನೇ ಆ ರೀತಿ ಮಿನುಗುತ್ತಾ ಇದೆಯೇನೋ ಅನ್ನೋ ರೀತಿನಲ್ಲೇ ತುಂಬ ಚೆನ್ನಾಗಿ ಇತ್ತು. ನೋಡಿ ಇಲ್ಲಿ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇದ್ದಾರೆ ಸಾಂಗಿಗೆ. ಮತ್ತು ದೇವಸ್ಥಾನದೊಳಗಡೆನೂ ಪೂಜಾ ಸಾಮಗ್ರಿಗಳು ಕೂಡ ಇತ್ತು. ನಾನು ನಿಮಗೆ ಶನಿವಾರದ ಬೆಳಗ್ಗೆ ಸಿಡಿರಣ್ಣ ಅಂತೇಳಿ ತೋರಿಸಿದ್ನಲ್ಲ, ಸಿಡಿರಣ್ಣನಿಗೆ ಕಟ್ಟಿರ್ತಕ್ಕಂಥ ಮರದ ಕಂಬ ಇದು. ನೋಡಿ ಎಷ್ಟು ದೊಡ್ಡ ಇದೆ. ಇದೇ ಬಂಡಿ ಈ ರೀತಿಯಾಗೇನೆ ಮಾಡಿಕೊಂಡು ತೊಗೊಂಡು ಬಂದಿರ್ತಾರೆ, ಕಟ್ಕೊಂಡು ತೊಗೊಂಡು ಬಂದಿರ್ತಾರೆ. ನೋಡಿ ಮಾರ್ನಿಂಗು ನಿಮಗೆ ಅಷ್ಟೊಂದು ಬಲೂನ್ಗಳಿಂದ ಅಲಂಕಾರ ಮಾಡಿದ್ರು. ಎಷ್ಟು ಉದ್ದ ಇದೆ ಏನು ಒಂದು ಗೊತ್ತಾಗ್ತಾ ಇರಲಿಲ್ಲ. ನೋಡಿ ಎಷ್ಟು ದೊಡ್ಡದಿದೆ ಅಂತೇಳಿ, ತುಂಬಾ ದೊಡ್ಡದಿದೆ. ಮತ್ತು ವುಡ್ ಕೂಡ ದಪ್ಪ ಇರುತ್ತೆ, ಮರದ ಅದು ಕೂಡ ತುಂಬಾ ದಪ್ಪ ಇರುತ್ತೆ. ನನ್ನ ತಮ್ಮನ ಹೆಂಡತಿ ಅವ್ರು ನನ್ನ ತಮ್ಮನಿಗೆ ಮತ್ತು ಮಗನಿಗೆ ವಿಡಿಯೋ ಮಾಡಿ ತೋರಿಸ್ತಾ ಇದ್ರು. ಇದೇ ಇದಕ್ಕೆ ಅಂತೆ ಸಿಡಿ ಕಟ್ಟಿರ್ತಾರಂತೆ ಬೆಳಗ್ಗೆ ಅಂತ ಅಂದ್ಬಿಟ್ಟು ಎಲ್ಲ ವಿಡಿಯೋ ಕಾಲ್ ಮಾಡಿ ವಿಡಿಯೋ ಕಾಲಲ್ಲಿ ಎಲ್ರಿಗೂ ತೋರಿಸ್ತಾ ಇದ್ರು ನನ್ನ ತಮ್ಮನ ಹೆಂಡತಿ. ನೋಡಿ ಎಷ್ಟು ದೇವಸ್ಥಾನದ ಹತ್ರನೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಇದು ಒಳಗೆರೆ ಚಿಕ್ಕಮ್ಮ ಅಂತೇಳಿ, ಚಿಕ್ಕಮ್ಮ ತಾಯಿ. ನೋಡಿ ಒಳಗೆರೆ ಚಿಕ್ಕಮ್ಮನವರು.
ಈ ರೀತಿಯಾಗಿ ದೇವಸ್ಥಾನ ತುಂಬ ವಿಸ್ತೀರ್ಣವಾಗಿದೆ ಮತ್ತು ತುಂಬ ರಶ್ ಇತ್ತು. ಕ್ಯೂನಲ್ಲಿ ನಿಂತಿದ್ವಿ, ಅಲ್ಲೂ ಕೂಡ ತುಂಬ ಕ್ಯೂ ಇತ್ತು. ನೋಡಿ, 9:50 ಆಗಿದೆ. ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದಿದ್ದೀವಿ. ನೋಡಿ, 9:50 ನಾವು ಬಂದಾಗ ದೇವಸ್ಥಾನನ ಈ ರೀತಿಯಾಗಿ ಒಳಗಡೆ ಕೂಡ ಅಲಂಕಾರ ಮಾಡಿದರು. ಫುಲ್ ರಶ್ ಇತ್ತು. ನೋಡಿ, ಇಲ್ಲಿ ಪಟಲಮ್ಮ ಹಾಗೂ ಚಿಕ್ಕಮ್ಮ ದೇವರು. ನೋಡಿ, ಇಲ್ಲಿ ತುಂಬ ರಶ್ ಇರೋದ್ರಿಂದ ಈ ಸಲ ಹತ್ರದಿಂದ ನನಗೆ ತೆಗೆಯೋದಕ್ಕಾಗಲಿಲ್ಲ. ಲಾಸ್ಟ್ ಟೈಮ್ ತೊಗೊಂಡಿದ್ದೆ. ನೋಡಿ, ಈ ರೀತಿಯಾಗಿದೆ. ಫುಲ್ ರಶ್ ಅಂದರೆ ರಶ್ ಇತ್ತು. ನಾವು ಹೊರಗಡೆಯಿಂದ ನಿಂತು ವಿಡಿಯೋ ಮಾಡಿದ್ದು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ನಾನು ಮಾಡಿದ್ದೀನಿ. ಎಲ್ರಿಗೂ ತಾಯಿ ಒಳ್ಳೆಯದನ್ನು ಮಾಡವ. ಮತ್ತು ಈಗ ದೇವಸ್ಥಾನದಿಂದ ಆಚೆ ನೋಡಿ, ಶ್ರೀ ಪಟಲದಮ್ಮನ ಅವರ ಸನ್ನಿಧಿ. ಮತ್ತು ಈಗ ಆಚೆ ಬಂದು
ಸೇರು ಸೊಸೆ ಬಂದ್ರೆ ಒದಿಯಕ್ಕೆ, ನನ್ನನ್ನು ಒದಿಯ ಬದಲು ಸೇರು. ನಾನ್ ಚಿನ್ನ ಬೆಳ್ಳಿ ಅಳಿಯಕ್ಕೆ ಅಂತ ಇದ್ದೀನಿ. ಚಿನ್ನ ಬೆಳ್ಳಿ ಬೇಡ, ಅವಳು ನನ್ನನ್ನು ಓದಿಬಾರ್ದಲ್ಲ, ಅದಕ್ಕೆ ಸೇರು ಓದ್ಬಿಟ್ಟು ಒಳಗ್ ಬರ್ಲಿ.
ಮನೆಗೆ ಹೊರಟಿದ್ವಿ ದೇವಸ್ಥಾನದಿಂದ. ಏನು ಶಾಪಿಂಗ್ ಮಾಡಲಿಲ್ಲ. ಅಕ್ಕ ಸೇರು ತಗೋಬೇಕು ಅಂದರು. ಯಾಕಕ್ಕ ಚಿನ್ನ ಬೆಳ್ಳಿ ತಗೊಳಕ್ಕ ಅಂದೆ. ಇಲ್ಲ ಇಲ್ಲ, ಮಗನ ಮದುವೆ ಮಾಡಿದ್ರೆ ಸೊಸೆ ಕೈಲಿ ಓದ್ಸೋಕ್ಕೆ, ಮುಂದೆ ಅವಳು ನನ್ನ ಓದಿಬಾರ್ದಲ್ವ, ಅದಕ್ಕೆ ಸೊಸೆ ಅದು ಸೇರನ್ನ ಓದಿಲಿ ಅಂತ ಅಂದ್ಬಿಟ್ಟು ಹೇಳಿ ರೇಗಿಸ್ತಾ ಇದ್ರು. ನೋಡಿ, ಅಷ್ಟು ಟೈಮ್ ಆಗಿದ್ರು ಕೂಡ ದರ್ಶನ ಮಾಡಿಕೊಂಡು ಅಲ್ಲೆಲ್ಲ ಸ್ವಲ್ಪ ಹೊತ್ತು ಮತ್ತು ವೀಡಿಯೋಸ್ ಎಲ್ಲ ಮಾಡಿಕೊಂಡು ಫೋಟೋ ತೆಕ್ಕೊಂಡು ಅಲ್ಲಿಂದ ಹೊರಟ್ವಿ. ಹೊರಟರು ಕೂಡ ಇನ್ನೂ ಎಷ್ಟು ರಶ್ ಇದೆ ಅಂತೇಳಿ ನಾನು ಅದನ್ನೇ ಹೇಳ್ತಾ ಇದ್ದೆ, ಎಷ್ಟು ರಶ್ ಇದೆ ನೋಡಿ ಈ ಸಲ ಅಂತೇಳಿ ಫುಲ್ ತೋರಿಸ್ತಾ ಇದ್ದೆ. ಇದು ಭಾನುವಾರದ ವಿಡಿಯೋ, ಸ್ಯಾಟರ್ಡೆ ವಿಡಿಯೋ ಅಲ್ಲಿಗೆ ಎಂಡ್ ಆಗುತ್ತೆ. ಇಲ್ಲಿಂದ ಭಾನುವಾರದ ವಿಡಿಯೋ ಶುರುವಾಗಿದೆ. ಭಾನುವಾರ ದಿನ ನಮ್ಮ ಮನೆಯಲ್ಲಿ ನಾನ್ ವೆಜ್ ಊಟ ಇರುತ್ತೆ. ಮಾರ್ನಿಂಗ್ ಎಲ್ಲರೂ ಟಿಫಿನ್ ಮಾಡ್ತಾಯಿದ್ರು, ಇಡ್ಲಿ ಹೋಟೆಲಿಂದ ಇಡ್ಲಿ ತಂದುಬಿಟ್ಟಿದ್ರು ನಮ್ಮ ಮನೆಯವರು. ಕೆಲಸ ಇರುತ್ತೆ ಮಾಡೋದಕ್ಕಾಗಲ್ಲ ಅಂತ ಹೇಳ್ಬಿಟ್ಟು.
ನ್ಯಾಚುರಲ್ ಆಗಿರ್ಲಿ. ಹ್ಞೂ ಹ್ಞೂ ಮತ್ತೆ
ಮತ್ತು ನಾನು ಮಟನ್ ಸಾಂಬಾರು ಮಾಡೋದಕ್ಕೆ ಈ ರೀತಿಯಾಗಿಯೇ ಈರುಳ್ಳಿ, ಟೊಮೊಟೊ, ಮೆಣಸು, ಒಂದು ಏಲಕ್ಕಿ ಅಥವಾ ಮಟನ್ ಮೇಲೆ ಡಿಪೆಂಡ್ ಆಗುತ್ತೆ. ಜಾಸ್ತಿ ಆದರೆ 2 ಏಲಕ್ಕಿ, ಲವಂಗ, ಚಕ್ಕೆ ಎಲ್ಲ ಹಾಕ್ಕೊಂಡು ಬೆಳ್ಳುಳ್ಳಿ ಶುಂಠಿನೂ ಹಾಕ್ಕೊತೀನಿ. ನಾನು ಆಲ್ರೆಡಿ ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮಾಡ್ಕೊಂಡಿರೋದ್ರಿಂದ ಆ ರೀತಿ ಮಾಡಲಿಲ್ಲ.
ನಾನು ಏನಕ್ಕೂ ಹೋಗಲ್ಲ ಭವ್ಯ.
ಯಾವುದೇ ಥರದ ರೆಸಿಪಿನ ನಾನು ಇಲ್ಲಿ ಹೇಳೋದಕ್ಕೆ ಹೋಗಲ್ಲ.
ಇದು ಸಾಂಬಾರು ಪೌಡರ್ನ ಮಟನ್ ಸಾಂಬಾರ್ಗೆ ಹಾಕೋದಕ್ಕೆ ಕಲಸಿಟ್ಟಿದ್ದೆ, ಮಟನ್ ಸಾಂಬಾರಿಗೆ ರುಬ್ಬಿಟ್ಟಿದ್ದೆ. ನನ್ನ ತಮ್ಮನ ಹೆಂಡತಿ ಅವರೇ ಸ್ವಲ್ಪ ನನಗೆ ಕೆಲಸದಲ್ಲಿ ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು. ನಾನು ಹಂಗೂ ಅಲ್ಲೂ ಕೆಲಸ ಮಾಡಿ ಸಾಕಾಗಿರ್ತೀರಾ ಅಂದೆ. ಇಲ್ಲ ಅಕ್ಕ ಪರವಾಗಿಲ್ಲ, ಏನಿಲ್ಲ ನಾನು ಮಾಡ್ತೀನಿ, ತಲೆ ಕೆಡಿಸ್ಕೋಬೇಡಿ, ನೀವು ಒಬ್ಬರೇ ಮಾಡಬೇಕಲ್ವಾ ಅಂತೇಳಿ ಮಾಡ್ತಾಯಿದ್ರು. ಮಟನ್ಗೆ ತಿರುಗಿಸೋದಿರ್ಬೋದು, ಬೋಟಿಗೆ ಬೇಯೋದಕ್ಕಿರ್ಬೋದು, ಪ್ರತಿಯೊಂದೂ ಮಾಡ್ತಾಯಿದ್ರು. ಬೋಟಿ ಬೇಯಿಸ್ಬೇಕಾದ್ರೆ ಫಸ್ಟು ನೀರು ಕಾಯೋದಕ್ಕಿಟ್ಟು ಅದಕ್ಕೆ ಸ್ವಲ್ಪ ಸುಣ್ಣ ಅರಿಶಿಣನ ಹಾಕಬೇಕು, ಅದು ಸ್ಮೆಲ್ಲೆಲ್ಲ ಹೋಗಬೇಕು ಅಂದರೆ. ನೋಡಿ ಈ ರೀತಿಯಾಗಿ ಒಂದು ಸಲ ಬೇಯಿಸ್ಕೊಂಡು ಆಮೇಲೆ ಇದನ್ನು ಮತ್ತೆ ತಣ್ಣೀರಿನಲ್ಲಿ ತೊಳಿಬೇಕು. ಅಂದರೆ ತುಂಬ ಹೊತ್ತು ಬೇಯಬಾರ್ದು. ಬಿಸಿ ನೀರು ಅಂದರೆ ಬಿಸಿ ನೀರು, ಸುಣ್ಣ, ಅರಿಶಿಣ ಹಾಕಿ ಈ ರೀತಿ ಮಾಡಿದಾಗ ಬೋಟಿನಲ್ಲಿರ್ತಕ್ಕಂಥ ಸ್ಮೆಲ್ ಏನಿರುತ್ತೆ, ಒಂಥರ ಕೆಟ್ಟ ಸ್ಮೆಲ್ಲು, ಅದೆಲ್ಲ ಕಂಪ್ಲೀಟಾಗಿ ಹೋಗುತ್ತೆ. ಮಟನ್ ಸಾಂಬಾರು ರೆಡಿ ಆಗ್ತಾಯಿತ್ತು. ಈಗ ಬೋಟಿ ಗೊಜ್ಜು ಮಾಡ್ತಾಯಿದ್ದೀನಿ. ನಾನು ಪ್ರತಿಯೊಂದು ಯಾವುದೇ ಥರದ್ದು ರೆಸಿಪಿ ಅಂದರೆ ಇದರಲ್ಲಿ ಶೇರ್ ಮಾಡಲ್ಲ ನಾನು. ಅವತ್ತಿನ ನಮ್ಮ ಭಾನುವಾರದ ವ್ಲಾಗ್ಸ್ ಹೇಗಿತ್ತು, ನಾವೇನೆಲ್ಲ ಮಾಡಿದ್ವಿ ಅನ್ನೋದ್ರ ಬಗ್ಗೆ ಮಾತ್ರ ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ಅವಾಗಲೇ ಆದರೆ ಚೆನ್ನಾಗಿ ನೀರು ಸೋರ್ಕೊಂಡಿತ್ತು, ಪ್ರಾಬ್ಲಮ್ ಇರಲಿಲ್ಲ. ಈಗ ನೀರು ಸೋರ್ಬೇಕಲ್ಲ, ಅದಕ್ಕೆ ಹಿಂಡಿ ಹಾಕಿ
ನೋಡಿ ಈ ರೀತಿಯಾಗಿ ಎಷ್ಟು ಕಂಪ್ಲೀಟಾಗಿ ಅವಾಗ ನೋಡಿದಾಗ ಹೇಗಿತ್ತು, ಇವಾಗ ನೋಡಿ ಎಲ್ಲ ಯಾವ ರೀತಿ ಆಗಿದೆ. ಈಗ ಇದಕ್ಕೆ ಮಸಾಲೆನ ಹಾಕ್ಕೊತಾ ಇದ್ದೀನಿ. ಮಟನ್ ಸಾಂಬಾರು ಆಲ್ರೆಡಿ ರೆಡಿಯಾಗಿತ್ತು. ಈಗ ಬೋಟಿ ಗೊಜ್ಜು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ.
ಸಾಕು, ಇದು ಬೇಗ ಬೆಂದೋದು ಸಾಕು.
ನೋಡಿ ಚಿಕನ್ ಕೂಡ ರೆಡಿ ಆಯಿತು, ಮತ್ತು ಮೊಟ್ಟೆ ಕೂಡ ಬೇಯ್ತಾ ಇದೆ. ನಮ್ಮ ಮನೆಯಲ್ಲಿ ಸಿಡಿ ಹಬ್ಬದ ಪ್ರಯುಕ್ತ ಯಾವ್ಯಾವ ಥರ ರೆಸಿಪಿನ ಮಾಡಿದ್ದೆ ಅನ್ನೋದನ್ನು ಅಷ್ಟೇ ನಿಮ್ಮ ಜೊತೆಯಲ್ಲಿ ನಾನು ಶೇರ್ ಮಾಡ್ತಾ ಇದ್ದೀನಿ. ಮತ್ತು ಇಲ್ಲಿ ಲಿವರ್ನ ತೆಗೆದಿಟ್ಕೊಂಡಿದ್ವಿ, ಲಿವರ್ ಫ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಹಸ್ಬೆಂಡು ಪ್ರತಿಯೊಂದೂ ಚಿಕನ್ನು ಮಟನು ಫಿಶಿಂದನೂ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ಮತ್ತು ನನ್ನ ತಮ್ಮನ ಹೆಂಡತಿ, ನಮ್ಮ ಚಿಕ್ಕಮ್ಮ ಎಲ್ಲ ಕೂಡ ಅವರು ಕೂಡ ಹೆಲ್ಪ್ ಮಾಡ್ತಾಯಿದ್ರು.
ನಾವೇನು ಮಾಡಲಿಲ್ವಾ ಕೆಲಸ ನೀವು? ಹಾಂ.
ಚಿಕ್ಕಮ್ಮ ನೋಡಿ ಇದು ಲಿವರ್ನೆಲ್ಲ ಸಣ್ಣಗೆ ಹಚ್ತಾಯಿದ್ರು, ಹಚ್ಚಿ ರೆಡಿ ಮಾಡ್ತಾಯಿದ್ರು.
ಹ್ಞೂ.
ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿತ್ತು, ಅಡುಗೆ ಕೆಲಸ ಮುಗ್ದಿತ್ತು. ಹಸ್ಬೆಂಡ್ ಬರೇ ತೊಳೆದು ನಾವೇನೇ ಪಾತ್ರೆ ಹಾಕಿದ್ರು ತಕ್ಷಣ ಎಲ್ಲ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ಕೊಡ್ತಾಯಿದ್ರು. ಮೊಟ್ಟೆ ರೆಡಿಯಾಗಿದೆ ನೋಡಿ, ಮೊಟ್ಟೆ ರೆಡಿಯಾಗಿದೆ ಅಂತೇಳಿ ತೋರಿಸ್ತಾ ಇದ್ದೀನಿ ನಾನು ನಿಮಗೆ. ಮೊಟ್ಟೆ ರೆಡಿಯಾಗಿತ್ತು, ಚಿಕನ್ ಫ್ರೈ ರೆಡಿಯಾಗಿತ್ತು, ಚಿಕನ್ ಫ್ರೈ ಮಾಡಿದ್ದೆ. ಮತ್ತು ಇದು ಬಿರಿಯಾನಿ ಮಾಡಿದ್ದೆ, ಅಂದರೆ ಚಿಕನ್ ಹಾಕಿರಲಿಲ್ಲ, ಪ್ಲೈನ್ ಬಿರಿಯಾನಿ ಮಾಡ್ಕೊಂಡಿದ್ದೆ, ಕುಷ್ಕ ಹೇಳ್ತಾರಲ್ಲ ಆ ರೀತಿ ಮಾಡ್ಕೊಂಡಿದ್ವಿ. ಮತ್ತು ಇದು ಬೋಟಿ ಗೊಜ್ಜು, ಇದು ಬೋಟಿ ಗೊಜ್ಜು ಮಾಡ್ಕೊಂಡಿದ್ದೆ. ಅಂದರೆ ಸರ್ವಿಂಗ್ ಮಾಡೋಕ್ಕೆ ಅಂತೇಳಿ ಆಲ್ರೆಡಿ ಪಾತ್ರೆಗಳು ಕೂಡ ಎಲ್ಲ ತೆಗೆದು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಲೆಮೆನ್ನು ಹಾಗೆ ಸೌತೆಕಾಯಿ ಮತ್ತು ಈರುಳ್ಳಿನೂ ಕೂಡ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡು ಬಾಕ್ಸ್ಗೆ ಹಾಕಿಟ್ಬಿಟ್ಟಿದ್ದೆ ಪ್ರತಿಯೊಂದೂ. ಇದು ರೈಸ್ ರೆಡಿಯಾಗಿತ್ತು, ಕುಕ್ಕರ್ನಲ್ಲಿ ವೈಟ್ ರೈಸ್ ಮಾಡ್ಕೊಂಡಿದ್ದೆ.
ಮತ್ತು ಲಿವರ್ ಫ್ರೈ ಮಾಡ್ಕೊಂಡಿದ್ವಿ. ಇಷ್ಟೇ, ಸ್ವಲ್ಪನೇ ಸ್ವಲ್ಪ ಮಾಡಿದ್ದೆ. ಚಿಕ್ಕಮ್ಮನಿಗೆ ಭಾಳ ಇಷ್ಟ ಅಂತ ಹೇಳ್ಬಿಟ್ಟು ಲಿವರ್ ಫ್ರೈ ಮಾಡ್ಕೊಂಡಿದ್ದೆ ನಾನು. ಮತ್ತು ಚಿಕ್ಕಪ್ಪ ಊಟ ಮಾಡಲ್ಲ, ನಾನ್ ವೆಜ್ ಊಟ ತಿನ್ನಲ್ಲ ಅವರು. ಚಿಕ್ಕಪ್ಪನಿಗೆ ಅಂತೇಳಿ ಬೇಳೆ ಉಪ್ಸಾರನ್ನು ಮಾಡಿತ್ತು, ನಮ್ಮ ಚಿಕ್ಕಮ್ಮನೆ ಮಾಡಿದರು, ಬೇಳೆ ಉಪ್ಸಾರು ಮಾಡಿದರು ಅವರು. ಮತ್ತು ಎಲೆ, ಅಡಿಕೆ, ಸುಣ್ಣ, ಸಕ್ಕರೆ ಹಾಗೂ ಬಾಳೆಹಣ್ಣು ಪ್ರತಿಯೊಂದೂ ರೆಡಿ ಮಾಡಿ ಇಟ್ಟಿದ್ದೆ, ಊಟ ಆದಮೇಲೆ ಕೊಡೋದಕ್ಕೆ, ತಾಂಬೂಲ ಹಾಕ್ಕೊಳ್ಳೋದಕ್ಕೆ ಅಂತೇಳಿ. ನಮ್ಮನೆ ಅಡುಗೆ ಮನೆ ನೋಡಿ ಯಾವ ರೀತಿಯಾಗಿದೆ ಅಂತೇಳಿ. ಮತ್ತು ಕಬಾಬ್ಗೆ ಅಂತೇಳಿ ಫಿಶನ್ನು ಕೂಡ ಕಲಸಿಟ್ಟಿತ್ತು.
ಮುಖ ಮುಚ್ಕೊಂಡ್ರೆ ಅಷ್ಟೇ ಆಮೇಲೆ.
ಮತ್ತು ನನ್ನ ಫ್ರೆಂಡ್ ಮಗ ಇವರು, ನಮ್ಮ ಅಕ್ಕ ಇವಳು, ನಮ್ಮ ದೊಡ್ಡಮ್ಮನ ಮಗಳು, ಇನ್ನೊಬ್ಬರು ದೊಡ್ಡಮ್ಮನ ಮಗಳು ಇವರು.
ಹಾಯ್.
ಇವರು ಕೂಡ ನನಗೆ ಅಕ್ಕ ಆಗಬೇಕು. ಮತ್ತು ನನ್ನ ಫ್ರೆಂಡ್ ಬಂದಿದ್ಲು ಮದ್ದೂರಿಂದ.
ಹೇಳಂಗಿಲ್ಲ ಹಂಗೆ.
ಚೆನ್ನಾಗಿ ಊಟ ಮಾಡಿ ನಿದ್ದೆ ಮಾಡಿ ಮಲ್ಕೊಳ್ಳಿ ಸಾಕು ಅಂತ ಹೇಳಿದ್ರು. ಏ ಹೇಳು ಅಂದಿದ್ದಕ್ಕೆ ಆಮೇಲೆ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇದ್ರು ನನ್ನ ಫ್ರೆಂಡ್ ಮಗ.
ಓಕೆನಾ? ಈಗ.
ನಮ್ಮ ದೊಡ್ಡಮ್ಮ ಅವರೆಲ್ಲ ಹೊರಟರು. ನಮ್ಮ ದೊಡ್ಡಮ್ಮ ಹಾಗೂ ಚಿಕ್ಕಮ್ಮ ಮತ್ತು ನನ್ನ ತಮ್ಮನ ಹೆಂಡತಿ ಎಲ್ಲರೂ ಹೊರಟರು. ನಾನಿವಾಗ ಊಟಕ್ಕೆ ಕೂತಿದ್ದೆ. ಪಾಪ ಅಕ್ಕ, ತಮ್ಮ ಮತ್ತು ಅವರ ಅಳಿಯ ಕೂಡ ಹೊರಡಬೇಕಿತ್ತು. ನಾನು ಅವ್ರದ್ದು ಅರ್ಜೆಂಟಲ್ಲಿದ್ದಾರೆ ಅಂತ ಗೊತ್ತಾಗಲಿಲ್ಲ. ನಾನು ಊಟ ಮಾಡೋಣ ಅಂತ ಕುತ್ಕೊಂಡ್ಬಿಟ್ಟೆ. ಆಮೇಲೆ ಹೇಳ್ತಾಯಿದ್ರು ಅಕ್ಕ, ಮಗ ನೀನು ಊಟ ಕುತ್ಕೊಂಡ್ಬಿಟ್ಟೆ, ನಾವು ಹೋಗ್ಬೇಕಿತ್ತು ಮಗ, ಟೈಮ್ ಆಗಿಬಿಟ್ಟಿತ್ತು ಅಂತ ಹೇಳ್ತಾಯಿದ್ರು. ತುಂಬಾ ಖುಷಿ ಆಯಿತು ಎಲ್ಲರೂ ಬಂದಿದ್ದು. ಫ್ರೆಂಡ್ಸ್, ಈ ವಿಡಿಯೋ ಹೇಗಿತ್ತು, ನಾನು ಏನೇನು ರೆಸಿಪಿ ಮಾಡಿದ್ದೆ ಅಂತೇಳಿ ವಿಡಿಯೋ ಪೂರ್ತಿ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಮಾಡಿ. ನನ್ನ ಚಾನಲ್ನ ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ದಯವಿಟ್ಟು ಶೇರ್ ಮಾಡಿ. Thank you for watching. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye, take care.